ಜಾನಪದ ಕೋಗಿಲೆ ಎಂದೇ ಪ್ರಸಿದ್ಧ ಪ್ರಸಿದ್ಧರಾದ ರಾಜ್ಯ ಪ್ರಶಸ್ತಿ ವಿ- ವಿಜೇತೆ ಶ್ರೀಮತಿ ಫಕೀರವ್ವ ಗುಡಿಸ ಗುಡಿಸಾಗರರನ್ನು ಗುರು ಗುರುವಾಗಿ ಪಡೆದು ಮೂಲ ಜಾನಪದ ಕಲೆಗೆ ಕುಂದು ಬಾರದಂತೆ ಬೀಸು ಕಲ್ ಬೀಸುವ ಕಲ್ಲಿನ ಪದ, ಸೋಪಾನ ಪದ, ಕರತಿಯ ಪದ, ಲಾವಣಿ, ಗೀಗಿ ಪದ ಇತ್ಯಾದಿ ವೈವಿಧ್ಯಮಯ ಗೀತೆಗಳ ಹಾಡುಗಾರಿಕೆಯನ್ನು ಎಳೆಯ ವಯಸ್ಸಿನಲ್ಲಿ ಮೈಗೂಡಿಸಿಕೊಂಡು ಬೆಳೆದಿರಿ. ಸಾಮಾಜಿಕ ಸಾಮಾಜಿಕ ಅನಿಷ್ಟವಾದ ದೇವದಾಸಿ ಪದ್ಧತಿಯ ವಿರುದ್ಧವಾಗಿ ದೇವದಾಸಿ ವಿಮೋಚನಾ ಸಂಘದಲ್ಲಿ ಕಾರ್ಯನಿರತರಾದ ತಂದೆ ಶಿವಪ್ಪನವರೊಂದಿಗೆ ತಾವು ದಿಟ್ಟನ ದಿಟ್ಟತನದಿಂದ ಕೈ ಜೋಡಿಸಿದಿರಿ. ನಿಮ್ಮ ಸಿರಿಕಂಠ ಕಂಠವನ್ನು ಕೇವಲ ಮನರಂಜನೆ ಮಾತ್ರ ಮನರಂಜನೆಗೆ ಮಾತ್ರ ಮೀಸಲಾಗಿರಿಸದೆ ಸಂಗಡಿಗರನ್ನು ಕೂಡಿಕೊಂಡು ಪವಿತ್ರ ಜೀವನದತ್ತ ಮಹಿಳೆಯರನ್ನು ಮಹಿ ಮಹಿಳೆಯನ್ನು ಜಾಗೃತಗೊಳಿಸುವ ದಿಶೆಯಲ್ಲಿ ನಿರಂತರವಾಗಿ ಹೋರಾಡಿ ಮ- ಹೋರಾಟ ಮಾಡಿಕೊಂಡು ಬಂದಿದ್ದೀರಿ. ಹಲವಾರು ಸಮಾಜ ಸಾಮಾಜಿಕ ಸಂಘ ಸಂಸ್ಥೆಗಳ ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾದ ಹಾಗೂ ಪ್ರಸಕ್ತ ವರ್ಷದ ರಾಜ್ಯದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿರುವ ಮೇರು ವ್ಯಕ್ತಿತ್ವ ಶ್ರೀಮತಿ ಸಾವಿತ್ರಿಯವರೇ, ಪ್ರಪಂಚದ ಮ- ಪ್ರಪಂಚಕ್ಕೆ ಮಾದರಿಯ ಮಾದರಿಯಾಗಿರುವ ಉನ್ನತ ಸಂಸ್ಕೃತಿ, ಶ್ರೇಷ್ಠ ಪರಂಪರೆಗಳನ್ನು ಹೊಂದಿರುವ ನಮ್ಮ ಭಾರತೀಯ ಮೂಲದ ಅಂತಾರಾಷ್ಟ್ರೀಯ ಮಟ್ಟದ ಹಮ್ ಫೌಂಡೇಶನ್ ಹಮ್ ಫೌಂಡೇಶನ್ ಭಾರತ ಸ್ವಯಂ ಸೇವಾ ಸಂಸ್ಥೆಯು ತ- ಸಮಾಜಕ್ಕೆ ತಾವು ಸಲ್ಲಿಸಿದ ಜೀವಮಾನ ಸ- ಸಾಧನೆಯನ್ನು ಗುರುತಿಸಿ ಈ ಸನ್ಮಾನ ಪತ್ರದೊಂದಿಗೆ ರವಿವಾರ ಇಂದು ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಆತ್ಮೀಯವಾಗಿ ಸನ್ಮಾನಿಸಿ ತಮ್ಮ ತನ್ನ ಘನತೆಯನ್ನು ಹೆಚ್ಚಿಸಿಕೊಂಡಿದೆ. ತಮಗೆ ಮತ್ತು ತಮ್ಮ ಪರಿವಾರಕ್ಕೆ ಪರಿವಾರಕ್ಕೆ ದೇವರ ದೀರ್ಘ ಆಯುರ, ಆರೋಗ್ಯ, ಸುಖ ಸಮೃದ್ಧಿಗಳನ್ನು ದಯಪಾಲಿಸಿ ಎಂದು ಹಾರೈಸುತ್ತೇವೆ.